ಆರೋಗ್ಯ ಸೇವೆಯಿಂದ ನಿವೃತ್ತಗೊಂಡ ಹೊನ್ನಾಳಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಕೆಂಚಪ್ಪ ಬಂತಿಯವರ ಸನ್ಮಾನ ಸಮಾರಂಭವನ್ನು ಹಿರೇಕಲ್ಮಠದ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದರು. ನಿವೃತ್ತಗೊಂಡ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಕೆಂಚಪ್ಪ ಬಂತಿಯವರ ಸನ್ಮಾನ ಸಮಾರಂಭವನ್ನು ಹಿರೇಕಲ್ಮಠದ ಪೂಜ್ಯ ಶ್ರೀ ಒಡೆಯರ್ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಸ್ವಾಮೀಜಿಯವರು ಉದ್ಘಾಟಿಸಿದರು. ಶಿಕ್ಷಣದ ಮೂಲಕ ಜೀವನ ಕೊಟ್ಟ ಶಿಕ್ಷಕರನ್ನು ಹಾಗೂ ಜೀವವನ್ನೇ ಬದುಕಿಸಿಕೊಡುವ ವೈದ್ಯರನ್ನು ಸಾಮಾನ್ಯವಾಗಿ ಯಾರೂ ಮರೆಯದೆ ನೆನಪಿಟ್ಟುಕೊಳ್ಳುತ್ತಾರೆ. ಇವರ ಸೇವೆ ಸದಾ ಸ್ಮರಣೀಯ ಎಂದು ಹಿರೇಕಲ್ಮಠದ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ಹಿರೇಕಲ್ಮಠದ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ನಿವೃತ್ತ ಹೊನ್ನಾಳಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಕೆಂಚಪ್ಪ ಆರ್ ಬಂತಿ ಇವರ ಸನ್ಮಾನ ಸಮಾರಂಭದ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಡಾಕ್ಟರ್ ಕೆಂಚಪ್ಪ ಆರ್ ಬಂತಿ ಅವರು ಅತ್ಯಂತ ಬಡ ರೈತ ಕುಟುಂಬದಲ್ಲಿ ಜನಿಸಿದವರು. ಪ್ರತಿಭೆಯಿಂದಲೇ ವೈದ್ಯಕೀಯ ಶಿಕ್ಷಣ ಪಡೆದು ಹುಟ್ಟೂರಾದ ಹೊನ್ನಾಳಿಯಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಜೊತೆಗೆ ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕುಗಳಲ್ಲಿ ಜನತೆಗೆ ಅಕ್ಕಪಕ್ಕದ ಶಿವಮೊಗ್ಗ ಅಥವಾ ದಾವಣಗೆರೆಗೆ ಹೋಗಿ ಹೆಚ್ಚಿನ ಹಣ ಖರ್ಚು ಮಾಡುವುದನ್ನು ನೋಡಿ ಹೊನ್ನಾಳಿಯಲ್ಲಿ ಉತ್ತಮ ಆರೋಗ್ಯ ಸೇವೆ ನೀಡುವ ಉದ್ದೇಶ ಹೊಂದಿದವರು. ಬಳಿಕ ಎಷ್ಟೇ ಕಷ್ಟವಾದರೂ ಹೊನ್ನಾಳಿಯಲ್ಲಿಯೇ ಶ್ರೀದೇವಿ ನರ್ಸಿಂಗ್ ಹೋಮ್ ಆರಂಭಿಸಿದ್ದಾರೆಂದು ಶ್ಲಾಘಿಸಿದರು. ಡಾಕ್ಟರ್ ಕೆಂಚಪ್ಪ ಆರ್ ಬಂತಿ ನಿವೃತ್ತ ಹಿನ್ನೆಲೆ ನಡೆದ ಸಮಾರಂಭದ ಅಂಗವಾಗಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಆರೋಗ್ಯ ಇಲಾಖೆ ನೌಕರರ ಸಂಘ ನೇತೃತ್ವದಲ್ಲಿ ದಾವಣಗೆರೆ ಚಿಟಗೇರಿ ಆಸ್ಪತ್ರೆ ವತಿಯಿಂದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ, ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳನ್ನು ಪುನರ್ನಿರ್ಮಾಣದ ಕಾರ್ಯಾಗಾರ ಹಾಗೂ ತಂಬಾಕು ವಿರೋಧ ದಿನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಹೊನ್ನಾಳಿ ತಾಲೂಕು ಆಸ್ಪತ್ರೆ ವೈದ್ಯ ಡಾಕ್ಟರ್ ರಾಜ್ಕುಮಾರ್ ಅವರು ತಂಬಾಕು ಸೇವನೆ ದುಷ್ಪರಿಣಾಮಗಳ ಕುರಿತು ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಹಿರಿಯ ವೈದ್ಯಾಧಿಕಾರಿಗಳು ಹಾಗೂ ಆರೋಗ್ಯ ಇಲಾಖೆಯ ನೌಕರರ ಸಂಘದ ಅಧ್ಯಕ್ಷ ಡಾಕ್ಟರ್ ಜಿಬಿ ಚಂದ್ರಪ್ಪ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಡಾಕ್ಟರ್ ಷಣ್ಮುಖಪ್ಪ, ಸಿಡಿಪಿಒ ಜ್ಯೋತಿ, ಜಿಲ್ಲಾ ಸರ್ವ ಶಿಕ್ಷಣಾಧಿಕಾರಿ ಡಾಕ್ಟರ್ ರಾಘವನ್, ಸರ್ಕಾರಿ ನೌಕರರ ಮಾಜಿ ಅಧ್ಯಕ್ಷ ಕುಮಾರ್, ಆರೋಗ್ಯ ನಿರೀಕ್ಷಕಿಯಾದ ನಾಗರತ್ನ ಟಿ, ಹೊನ್ನಾಳಿ ಹಾಲಿ ಅಧ್ಯಕ್ಷ ಆರ್ಎಸ್ ಪಾಟೀಲ್ ಉಪಸ್ಥಿತರಿದ್ದರು. ಹಾಗೂ ರಕ್ತದಾನ ಶಿಬಿರದಲ್ಲಿ 41 ಮಂದಿ ರಕ್ತದಾನ ಮಾಡಿದರೆಂದು ವೈದ್ಯಾಧಿಕಾರಿ ಡಾಕ್ಟರ್ ನರೇಂದ್ರ, ಹಿರಿಯ ಆರೋಗ್ಯಾಧಿಕಾರಿ ಶಿವಪದ್ಮ, ಡಿಎಚ್ಒ ಷಣ್ಮುಖಪ್ಪ, ಟಿಎಚ್ಒ ಇದ್ದರು. ತಮ್ಮ ವೈದ್ಯಕೀಯ ಸೇವೆಯನ್ನು ಡಾಕ್ಟರ್ ಕೆಂಚಪ್ಪ ಬಂತಿಯವರು DRUVA TV ಬಳಿ ಹಂಚಿಕೊಂಡರು.
ಎಲ್ರಿಗೂ ನಮಸ್ಕಾರ. ನಾನು 24 ವರ್ಷ ಹೊನ್ನಾಳಿ ತಾಲೂಕಿನಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಎಲ್ಲ ಸಾರ್ವಜನಿಕರು ಮತ್ತು ಎಲ್ಲ ಜನಪ್ರತಿನಿಧಿಗಳು ಸಹಕರಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮತ್ತೆ ಎಷ್ಟು ವರ್ಷ ಆಯ್ತು ಸರ್ ಸೇವೆ ಸಲ್ಲಿಸಕತ್ತಿ?
ಹೊನ್ನಾಳಿ ತಾಲೂಕಿನಲ್ಲಿ ಗೋವಿನಕೋವಿ ಪ್ರಾಥಮಿಕ ಆರೋಗ್ಯ ಕೇಂದ್ರ 9 ವರ್ಷ, ಹೊನ್ನಾಳಿ ತಾಲೂಕು ಹೆಲ್ತ್ ಕಚೇರಿಯಲ್ಲಿ 2005ರಿಂದ ಇಲ್ಲಿವರೆಗೂ ಕಾರ್ಯನಿರ್ವಹಿಸಿ ಎಲ್ಲ ಸಾರ್ವಜನಿಕ ಸೇವೆ ಸಲ್ಲಿಸಿದ್ದೇನೆ. ಎಲ್ಲ ಸಾರ್ವಜನಿಕರು ಸಹಕರಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಸರ್, ನಿಮ್ಮ ವಯೋನಿವೃತ್ತಿ ಈಗ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ನಿಮಗೆ ಏನು ಅನಿಸಿಕೆ ಆಗ್ತದೆ ಈಗೆಲ್ಲ ನೋಡಿ? ಒಂದು ವಯೋನಿವೃತ್ತಿ ಒಂದು ಕಾರ್ಯಕ್ರಮ, ರಕ್ತದಾನ ಶಿಬಿರ
ರಕ್ತದಾನ ಶಿಬಿರ ಕೂಡ ಆಯೋಜಿಸಿದ್ದಾರೆ
ಭಾಳ ಸಂತೋಷ ಆಗುತ್ತೆ.
ಆಗಿರ್ಬೋದು, ನಿಮ್ಮ
ನಮ್ಮ ಇಲಾಖೆಯವರು ಒಳ್ಳೆಯ ರೀತಿಯಲ್ಲಿ ಇದು ಕಾರ್ಯಕ್ರಮವನ್ನು ನಿಯೋಜನೆ ಮಾಡಿ ಒಳ್ಳೆಯ
ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಯಾವ ರೀತಿ ವಿಜೃಂಭಣೆಯಿಂದ ಸಂಭ್ರಮಿಸ್ತಾ ಇದ್ದಾರೆ, ಅದಕ್ಕೆ ನಿಮ್ಮ ಒಂದು ಅಭಿಪ್ರಾಯ?
ಈ ಸಂದರ್ಭದಲ್ಲಿ ರಕ್ತದಾನ ಶಿಬಿರ ಆಚರಿಸಿ ಅದರಲ್ಲಿ 60 ದಾನಿಗಳಿಂದ ರಕ್ತ ಸ್ವೀಕರಿಸಲಿಕ್ಕೆ ನಾವು ಗುರಿಯನ್ನು ಹೊಂದಿದ್ದೇವೆ. ಅಷ್ಟು ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಿಮಗೆ ಯಾವ ಥರ ಫೀಲಿಂಗ್ ಆಗ್ತದೆ ಸರ್ ಈ ಒಂದು ಕಾರ್ಯಕ್ರಮ ನೋಡಿ?
ಭಾಳ ಸಂತೋಷ ಆಗುತ್ತೆ. ಒಂಥರ ಹಬ್ಬದ ವಾತಾವರಣ ಕಂಡು ಬರ್ತಾ ಇದೆ. ಒಂದು ಮದುವೆ ಮನೆ ವಾತಾವರಣ ಆಗಿದೆ ಅನ್ನೋ ಥರ ನಮ್ಮ ಮೇಲ್ಮಟ್ಟದ ಅಧಿಕಾರಿಗಳು ಈ ಕಾರ್ಯಕ್ರಮ ನೋಡಿ ಭಾಳ ಖುಷಿಯನ್ನು ಪಟ್ಟಿದ್ದಾರೆ.
ಕೆಲವೊಂದು ಸಿಸ್ಟರ್ಗಳು ನಿಮಗೆ ಏನು ಕೆಂಚಪ್ಪ ಸರ್ದು ಏನು ರಿಸೆಪ್ಷನ್ ನಡೀತಾ ಇದೆ ಅಂತ ಇದ್ರು, ಅದೇ ರೀತಿ ನಿಮ್ಮ ಸಂಗಾತಿ ನಿಮ್ಮ ಕಡೆ ಇರಲಿಲ್ಲ, ಆದರೂ ಸಹ ಒಂದು ರಿಸೆಪ್ಷನ್ ಟೈಪ್ ಇದೆ ಅಂತ ಹೇಳಿದ್ರು.
ಇದು
ಅದಕ್ಕೆ ನಿಮ್ಮ ಮನಸ್ಸಿಗೆ ಹೇಗಾಗ್ತಾ ಇದೆ?
ಭಾಳ ಸಂತೋಷ ಆಗ್ತಾಯಿದೆ. ಸಾರ್ವಜನಿಕರು ಸಹಕರಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಸರ್. ಕೊನೆಯದಾಗಿ ತಾಲೂಕಿನ ಜನತೆಗೆ ಏನು ಹೇಳಕ್ ಇಷ್ಟಪಡ್ತೀರಿ? ಇಷ್ಟು ವರ್ಷ ಆರೋಗ್ಯ ಸೇವೆ ಸಲ್ಲಿಸಿ ಸುಮಾರು ಜನ ನೋಡಿದ್ದೀರಾ, ಏನಂತ?
ಎಲ್ಲ ಭಾಳ ಸಹಕರಿಸಿದ್ದಾರೆ. ಯಾವುದೇ ಪ್ರತಿರೋಧವನ್ನು ವ್ಯಕ್ತಪಡಿಸದೆ ಎಲ್ಲರೂ ಸಮಾಧಾನದಿಂದ ಆರೋಗ್ಯ ಇಲಾಖೆ ಜೊತೆ ಸಹಕರಿಸಿ ನಮಗೆ ಇಲ್ಲಿ ವರ್ಷ ಇಷ್ಟು 24 ವರ್ಷ ಸೇವೆ ಸಲ್ಲಿಸಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ.